ನಿಮಗಿನ್ನ ಮಗು ಆಗಿಲ್ವಾ? ಮಗು ಆಗೋದಕ್ಕೋಸ್ಕರ ಯಾವ ವ್ರತನ ನೀವು ಮಾಡಬೇಕು? ಈ 9 ಗುರುವಾರಗಳ ಕಾಲ ಈ ವ್ರತನ ಮಾಡಿದ್ರೆ ನಿಮಗೆ ಸಂತಾನ ಭಾಗ್ಯ ಆಗೇ ಆಗುತ್ತೆ. ಇದನ್ನು ಬರೆದಿಟ್ಕೊಂಡ್ಬಿಡಿ. ಅದು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಮತ್ತು ಯಾವೆಲ್ಲ ಕ್ರಮಗಳನ್ನ ಅನುಸರಿಸಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಗಂಡ ಹೆಂಡತಿ ಜೊತೆಲೇ ಮಾಡಬೇಕಾ ಅಥವಾ ಹೆಂಡತಿ ಒಬ್ಬರು ಮಾಡಿದ್ರೆ ಸಾಕಾ ಅನ್ನೋದ್ರ ಬಗ್ಗೆನೂ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಡೀಟೇಲ್ಸ್ನ ನೀವು ತಿಳ್ಕೊಬೇಕಾಗಿದ್ದಲ್ಲಿ ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು Raghavendra ಯ ನಮಃ. ಎಲ್ರಿಗೂ ಒಂದಲ್ಲ ಒಂದು ಜೀವನದಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ. ಅದೇ ರೀತಿ ಸ್ವಲ್ಪ ಜನಕ್ಕೆ ಮದುವೆ ಆಗಿ ಮಕ್ಕಳು ಸಮಸ್ಯೆ ಕಾಡ್ತಾ ಇರುತ್ತೆ. ಅದರಲ್ಲೂ ಈಗಿನ ಜನ್ರೇಷನವ್ರಿಗಂತೂ ಆದಷ್ಟು ಬೇಗ ಮಕ್ಕಳಾಗಲ್ಲ ಅಂತಲೂ ಹೇಳ್ತಾರೆ. ಅಂದರೆ ಕೆಲವೊಬ್ರಿಗೆ ಬೇಗನೆ ಮಕ್ಕಳಾಗ್ಬಿಡ್ತದೆ, ಅದು ಬೇಡ ಅಂದ್ಕೊಳ್ಳೋರಿಗೇ ಬೇಗ ಆಗುವಂಥದ್ದು. ಅದು ಗೊತ್ತಿರುತ್ತೆ ಕೆಲವೊಬ್ರಿಗೆ ಎಕ್ಸ್ಪೀರಿಯನ್ಸ್ ಹೇಗಾಗಿರುತ್ತೆ ಅಂತ. ಅದೇ ರೀತಿ ಎಷ್ಟೆಲ್ಲ ದೇವ್ರನ್ನ ಮಾಡಿದ್ರು, ಏನೆಲ್ಲ ಮಾಡ್ತಾಯಿದ್ರು, ಯಾವ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ನಮಗೆ ಮಕ್ಕಳು ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ ಕೆಲವೊಬ್ಬರು ನನಗೆ ಕಮೆಂಟ್ನ ಹಾಕಿದ್ರಿ. ಏನು ಮಾಡಬೇಕು ಸಂತಾನ ಭಾಗ್ಯಕ್ಕೋಸ್ಕರ, ನನಗಿನ್ನ ಮಗು ಆಗಿಲ್ಲ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಮಾಹಿತಿನ ನೀಡ್ತಾ ಇರೋವಂಥದ್ದು. ನೀವು ಸಂತಾನ ಭಾಗ್ಯಕ್ಕಾಗಿ 9 ಗುರುವಾರಗಳ ಕಾಲ ವ್ರತನ ಮಾಡಬೇಕಾಗಿರೋವಂಥದ್ದು. ಥರ್ಸ್ಡೇನೇ ಮಾಡಬೇಕು, ಅಂದರೆ ಕಂಟಿನ್ಯೂಟಿ ಮಾಡೋಗಿಲ್ಲ. ಇವಾಗ ಗುರುವಾರ ಸ್ಟಾರ್ಟ್ ಮಾಡಿದ್ರೆ ನೀವು ಗುರುವಾರ, ಶುಕ್ರವಾರ, ಶನಿವಾರ ಆ ಥರ ಮಾಡೋಗಿಲ್ಲ. 9 ಗುರುವಾರಗಳ ಕಾಲ ಈ ವ್ರತನ ಕಂಪ್ಲೀಟ್ ಮಾಡಬೇಕು. 9ನೇ ಗುರುವಾರಕ್ಕೆ ಇದು ವ್ರತ ಕಂಪ್ಲೀಟ್ ಆಗುವಂಥದ್ದು. ಮಧ್ಯದಲ್ಲಿ ಪೀರಿಯಡ್ಸ್ ಬಂದರೆ ತೊಂದರೆ ಇಲ್ಲ, ಅದನ್ನ ಸ್ಟಾಪ್ ಮಾಡಿ ಮತ್ತೆ ನೀವು ಕಂಟಿನ್ಯೂಟಿ ತಗೋಬೋದು ಹೆಣ್ಮಕ್ಳು. ಮತ್ತು ಪೀರಿಯಡ್ಸ್ ಟೈಮು 5 ದಿವಸ ಕಂಪ್ಲೀಟ್ ಆಗೋ ತನಕ ನೀವು ಪೂಜೆನ ಮಾಡೋಗಿಲ್ಲ. ಮತ್ತು ರಾಯರು ಮುಖ ನೋಡೋದಾಗಿರ್ಬೋದು ಅಥವಾ ದೇವ್ರ ಮನೆ ಇದ್ದರೆ ಅದನ್ನ ಕ್ಲೋಸ್ ಮಾಡ್ಕೊಬಿಡಿ ಕಂಪ್ಲೀಟಾಗಿ. 5 ಡೇಸ್ ನೀವು ನಮ್ಮ ನೆರಳು ಕೂಡ ರಾಯರ ಮೇಲೆ ಬೀಳಬಾರ್ದು ಪೀರಿಯಡ್ಸ್ ಆಗಿರೋವಂಥ ಟೈಮಲ್ಲಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ. ಮತ್ತು ಇದು ಸಾಧ್ಯ ಆಗುತ್ತೆ ಅಂದರೆ ಗಂಡ ಹೆಂಡತಿ ಇಬ್ಬರೂ ಸೇರಿ ವ್ರತನ ಮಾಡಿ 9 ಗುರುವಾರಗಳ ಕಾಲನೂ ಕೂಡ. ಆಗಲಿಲ್ಲ, ಟೈಮ್ ಇಲ್ಲ, ಇಲ್ಲ ಗಂಡ ಇರಲಿಲ್ಲ, ನಿಮ್ಮ ಯಜಮಾನ್ರು ಎಲ್ಲೋ ಆಚೆ ಹೋಗಿರ್ತಾರೆ ಅಂದರೆ ಹೆಂಡ್ತಿ ಆಗಿರೋರೇ ನೀವು ಮಾಡ್ಬೋದು ಈ ವ್ರತನ. ಇಬ್ಬರು ಹೆಸರು ಹೇಳ್ಕೊಂಡು ನೀವು ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತ ಅಂದ್ಬಿಟ್ಟು ಇಬ್ಬರು ಮನಸ್ಸಲ್ಲಿ ಒಂದೇ ಇರುತ್ತಲ್ವ. ಇವಾಗ ಅವರು ಅಷ್ಟೇ ಎಲ್ಲರೂ ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರು ಬಂದಮೇಲೆ ಅವ್ರ ಮನಸ್ಸಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದೇ ಇರುತ್ತಲ್ವ, ಮಗುಗೋಸ್ಕರನೇ ಅಲ್ವ ನಿಮ್ಮ ಬೇಡಿಕೆ ಇರುವಂಥದ್ದು. ಅವ್ರು ಅದನ್ನ ಪ್ರಾರ್ಥನೆ ಮಾಡಿ ರಾಯರ ಹತ್ರ ಒಂದು 2 ಅಕ್ಷತೆ ಕಾಳು ಹಾಕಿದ್ರು ನಡೆಯುತ್ತೆ, ಏನೂ ತೊಂದರೆ ಆಗೋದಿಲ್ಲ. ಇಬ್ಬರೇನೇ ಕಂಪಲ್ಸರಿ ಮಾಡಬೇಕು ಈ ಪೂಜೆನ ಅನ್ನೋದು ಏನೂ ಇಲ್ಲ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಅಂದರೆ ಈ 9 ಗುರುವಾರಗಳ ಕಾಲ ನೀವು ವ್ರತನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆಗೋ ತನಕ ನೀವು ನಾನ್ ವೆಜ್ನ ತಿನ್ನೋ ಹಾಗಿಲ್ಲ 3 ತಿಂಗಳುಗಳ ಕಾಲ. ಇದನ್ನು ನೆನಪಲ್ಲಿ ಇಟ್ಕೊಬಿಡಿ. ಮತ್ತು ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿನೂ ಕೂಡ ಗುರುವಾರದ ದಿವಸ ಮನೆಗೆ ತರೋದಾಗಿರ್ಬೋದು, ಇಲ್ಲ ನೀವು ನಿಮ್ಮ ಹಸ್ಬೆಂಡ್ ಆಗಿರ್ಬೋದು ಈಚೆ ತಿನ್ಕೊಂಡು ಮನೆಗೆ ಬರೋದಾಗಿರ್ಬೋದು, ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಅದರಿಂದ ವ್ರತದ ಫಲ ನಿಮಗೆ ಸಿಗೋದಿಲ್ಲ. ಗಂಡ ಮಾಡಲಿ ಹೆಂಡ್ತಿ ಮಾಡಲಿ ಎಲ್ಲ ನಿಮಗೆ ಅಲ್ವಾ ಫಲ ಸಿಗುವಂಥದ್ದು. ಆದ್ದರಿಂದಾಗಿ ನಿಮ್ಮ ಯಜಮಾನ್ರಿಗೂ ಕೂಡ ನೀವು ಹೇಳ್ಬೇಕು, ನಾನು ಈ ಥರ ವ್ರತನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಮ್ಮ ಮಗುಗೋಸ್ಕರ, ನೀವು ಆದಷ್ಟು ಕಟ್ಟುನಿಟ್ಟಾಗಿರಿ, ನಾನ್ ವೆಜ್ನ ತಿನ್ನಬೇಡಿ, ಇಲ್ಲ ಡ್ರಿಂಕ್ಸ್ ಮಾಡೋರಿದ್ರೆ ಗುರುವಾರ ದಿವಸ ಡ್ರಿಂಕ್ಸ್ ಮಾಡಿಕೊಂಡು ಪೂಜೆಗೆ ಬರಬೇಡಿ, ಅವತ್ತಿನ ದಿವಸ ಡ್ರಿಂಕ್ಸ್ನೇ ಮಾಡಬೇಡಿ ಅಂತ ನೀವು ಹೇಳ್ಬಿಡಿ ಅವ್ರಿಗೆ ಖಡಾಖಂಡಿತವಾಗಿ. ವ್ರತನ ಮಾಡುವಂಥ ಹೆಣ್ಮಕ್ಳು ಸೀರೆನ ಉಟ್ಟಿ ಬಳೆನ ತೊಟ್ಕೊಂಡು ಅರ್ಶಿನ ಕುಂಕುಮ ಹೂವೆಲ್ಲ ಮುಟ್ಕೊಂಡು ಮುತ್ತೈದೆಯರು ಯಾವ ರೀತಿ ಇರ್ತಾರೋ ಆ ಥರನೇ ನೀವು ವ್ರತನ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಆಗೋ ತನಕನೂ ಅಷ್ಟೇ, ಯಾರೆಲ್ಲ ಕೆಲ್ಸಕ್ಕೆ ಹೋಗಲಿ ನೀವು ಇದನ್ನ ಬೆಳಗಿನ ಜಾವನೇ ಮಾಡಬೇಕು.
5 ಗಂಟೆ ಒಳಗಡೆ ನಿಮ್ಮ ಪೂಜೆ ಕಂಪ್ಲೀಟ್ ಆಗಿರಬೇಕು. ಇಲ್ಲ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ನಮಗೆ ಬೆಳಗಿನ ಜಾವನೇ ಮಾಡೋಕ್ಕಾಗಲ್ಲ, ಸಂಜೆ ಮಾಡ್ಬೋದಾ ಅಂತ ಯಾರು ಕೇಳೋಕೆ ಹೋಗ್ಬೇಡಿ. ಸಂಜೆ ಮಾಡೋವಾಗಿಲ್ಲ, ನೀವು ಬೆಳಗ್ಗೆನೇ ಪೂಜೆನ ಕಂಪ್ಲೀಟ್ ಮಾಡಬೇಕು. ಅಟ್ಲೀಸ್ಟ್ ಒಂದು 5:30 ಒಳಗಡೆ ಆದರೂ ನೀವು ಪೂಜೆನ ಕಂಪ್ಲೀಟ್ ಮಾಡಿ. ಮತ್ತು ಸೀರೆ ಉಟ್ಕೊಂಡೆ ನೀವು ಈ ಪೂಜೆನ ಮಾಡಬೇಕಾಗಿರುವಂಥದ್ದು. ನೀವು ಆಫೀಸ್ಗೆ ಹೋಗಲಿ ಬಿಡಲಿ, ಇದು ನಿಮ್ಮ ಮಗುಗೋಸ್ಕರ ನಿಮಗೋಸ್ಕರ ಮಾಡ್ತಾ ಇರೋದಲ್ವ, ಆದ್ದರಿಂದ ಸ್ವಲ್ಪ ಕಟ್ಟುನಿಟ್ಟಾಗಿ ಮಾಡಿ ಆದಷ್ಟು ಅಂತಲೇ ಹೇಳ್ತೀನಿ. ನಿಮ್ಮ ಯಜಮಾನರು ಕೂಡ ನಿಮ್ಮ ಜೊತೆಲಿ ಇರೋ ತನ ಮಾಡ್ತಾ ಇದ್ದಾರೆ, ಪೂಜೆಗೆ ಕುತ್ಕೋತಾರೆ ಅನ್ನೋದಾದರೆ ಅವರು ಪಂಚೆನ ಹಾಕ್ಕೊಂಡೆ ಅವರು ಪೂಜೆನ ಮಾಡಬೇಕಾಗಿರುವಂಥದ್ದು. ಯಾವುದೇದು ಇವಾಗ ನಾನು ಹೇಳ್ತಾ ಇದ್ದೀನಿ ಅದನ್ನೆಲ್ಲ ಆದಷ್ಟು ಕೇರ್ಲೆಸ್ ಮಾಡದೇ ಇರೋ ರೀತಿ ನೀವು ಎಲ್ಲನೂ ಫಾಲೋ ಮಾಡಿಕೊಂಡು ಮಾಡಿ, ನಿಮಗೇನೇ ಅದ್ರ ಫಲ ಗೊತ್ತಾಗೇ ಆಗುತ್ತೆ. ಇವಾಗ ಗುರುವಾರ ವ್ರತ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಬುಧವಾರದಿಂದಲೇ ನೀವು ಬ್ರಹ್ಮಚರ್ಯನ ಫಾಲೋ ಮಾಡಬೇಕು. ಗಂಡ ಹೆಂಡತಿ ಕೂಡ ಇಬ್ರು ಒಟ್ಟಿಗೆ ಮಲ್ಗೋ ಆಗಿಲ್ಲ, ಚಾಪೆ ದಿಂಬು ಹಾಕ್ಕೊಂಡು ಕೆಳಗಡೆನೆ ಮಲ್ಕೋಬೇಕು. ಮತ್ತು ವ್ರತ ಮಾಡ್ತಾ ಇದ್ದೀರಾ ಅಂತಂದರೆ ಒಂದೇ ವಿಚಾರ ಮಾತ್ರ ನೀವು ದೃಢವಾಗಿ ಇಟ್ಕೊಂಡಿರಬೇಕು. ಒಂದು ವಿಚಾರ ಬಿಟ್ಟು ಹಲವಾರು ವಿಚಾರಗಳನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ವ್ರತನ ಸ್ಟಾರ್ಟ್ ಮಾಡೋದಾಗಲಿ ಮಾಡೋದಕ್ಕೆ ಹೋಗಬೇಡಿ. ಇಷ್ಟು ಕ್ರಮನ ಪೂಜೆ ಮಾಡೋದಕ್ಕಿಂತ ಮುಂಚೆ ನೀವು ಅನುಸರಿಸಬೇಕಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪೂಜೆ ಯಾವ ರೀತಿ ಮಾಡಬೇಕಂದ್ರೆ ಆವಾಗಲೇ ಹೇಳ್ದಂಗೆ 5 ಗಂಟೆ 5:30 ಒಳಗಡೆ ಪೂಜೆ ಕಂಪ್ಲೀಟ್ ಆಗಿರಬೇಕು. ನೀವು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧ ಮಾಡಿ. ಗಂಜುಳ ಅಂತೂ ತುಂಬಾ ಮುಖ್ಯ. ವಾರ ವಾರನೂ ನಿಮಗೆ ಪ್ರತಿ ವಾರ ಗಂಜುಳ ತುಳಸಿ ಇಲ್ದೇ ಈ ವ್ರತನ ನೀವು ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮೊದಲಿಗೆ ನೀವು ಅಕ್ಷತೆನ ಮನೇಲೇ ರೆಡಿ ಮಾಡ್ಕೊಬಿಡಿ. ತುಪ್ಪ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಲಾಸ್ಟಲ್ಲಿ ಒಂದು ಚಿಟಿಕೆ ಕುಂಕುಮನ ಹಾಕಿ ನೀವು ಅಕ್ಷತೆನ ರೆಡಿ ಮಾಡಿ ಸ್ವಲ್ಪ ಒಣಗೋದಕ್ಕೆ ಬಿಟ್ಬಿಡಿ, ಅದು ರೆಡಿಯಾಗಿರುತ್ತೆ. ಇನ್ನು ಗುರುವಾರ ನಾನು ಆಗಲೇ ಹೇಳ್ದಂಗೆ ಗಂಜುಳನ ಹಾಕಿ ನೀವು ಎಲ್ಲಿ ರಾಯರನ್ನ ಇಟ್ಟು ಪೂಜೆನ ಮಾಡ್ತೀರಾ ಆ ಜಾಗನ ಫಸ್ಟು ಶುದ್ಧ ಮಾಡಿಕೊಂಡು ರಾಯರು ವಿಗ್ರಹ ಆಗಲಿ ಫೋಟೋ ಆಗಲಿ ಯಾವುದಿರುತ್ತೋ ಅದಕ್ಕೂ ಕೂಡ ಸ್ವಲ್ಪ ಗಂಜುಳನ ಪ್ರೋಕ್ಷಣೆ ಮಾಡಿ ಫುಲ್ಲು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಮಣೆ ಮೇಲೆ ಒಂದು ಬಟ್ಟೆನ ಹಾಕಿ, ಮಡಿ ಬಟ್ಟೆನ, ಅದ್ರ ಮೇಲೆ ರಾಯರನ್ನ ಪ್ರತಿಷ್ಠಾಪನೆ ಮಾಡಿ ಮೊದಲಿಗೆ ಬಲಗಡೆಗೆ ಗಣೇಶನನ್ನು ಇಟ್ಟು ನೀವು ಮೊದಲಿಗೆ ನಿಮ್ಮ ಮನೆ ದೇವ್ರನ್ನ ಪೂಜೆನ ಮಾಡಿಬಿಡಿ. ಮನೆ ದೇವ್ರ ಪೂಜೆ ಆಗಿದ ಮೇಲೆ ನೀವು ಆ ನಂತರ ಗಣೇಶನಿಗೆ ಪೂಜೆ ಮಾಡಬೇಕು. ನೀವು ಗಣೇಶನಿಗೆ ಸಪ್ರೇಟಾಗಿ ನೀವು ಊದುದ ಕಡ್ಡಿ ಹಚ್ಚಿದ್ರೆ ಊದುದ ಕಡ್ಡಿ ಅಥವಾ ಸಾಂಬ್ರಾಣಿ ಬೆಳಗ್ರೆ ಸಾಂಬ್ರಾಣಿನ ಹಚ್ಚಿ ಒಂದು ಸ್ವಲ್ಪ ನೈವೇದ್ಯನ ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಎಲ್ಲ ಸಪ್ರೇಟಾಗಿ ಗಣಪತಿಗೆ ಇಟ್ಟು ಗಣಪತಿನ ಪೂಜೆ ಮಾಡ್ಕೊಬಿಡಿ. ಮತ್ತು ನಿಮ್ಮ ಕುಲದೇವ್ರನ್ನ ಗಣಪತಿನ ಕೇಳ್ಕೊಬಿಡಿ. ಈ ವ್ರತ ಯಾವುದೇ ರೀತಿ ವಿಘ್ನ ಇಲ್ಲದೇ ನಿರ್ವಿಘ್ನವಾಗಿ ನೆರವೇರ್ದಿ ನಮ್ಗೆ ಆದಷ್ಟು ಬೇಗ ಫಲ ಕೊಡ್ಲಪ್ಪ ನಮ್ಮಿಬ್ರಿಗೂ ಕೂಡ ಅಂತ ನೀವು ಕೇಳಿಕೊಂಡು ಗಣೇಶನಲ್ಲಿ ಬೇಡ್ಕೊಳ್ಳಿ. ಮೊದಲಿಗೆ ಬೇಡ್ಕೊಂಡು ಇದಾದಮೇಲೆ ನೆಕ್ಸ್ಟ್ ನೀವು rayara pooje ಮಾಡಬೇಕಾಗಿರುವಂಥದ್ದು. ರಾಯರಿಗೆ ಎಲ್ಲ ಫುಲ್ಲು ರಾಯರನ್ನೆಲ್ಲ ಇಟ್ಕೊಂಡು ನಿಮ್ಗೆ ಏನೇನು ಬೇಕು ಪೂಜೆ ಸಾಮಾನು ಅದನ್ನೆಲ್ಲ ಮೊದಲಿಗೆ ತೆಗೆದಿಟ್ಕೊಂಡು ನೀವು ಪೂಜೆಗೆ ಕುತ್ಕೊಂಡ್ಬಿಡಿ. ಮತ್ತು ಮಾತಾಡಬಾರ್ದು. ನೀವು ಆದಷ್ಟು ಮನಸ್ಸಲ್ಲಾದರೂ ಇಲ್ಲ ಬಾಯಲ್ಲೇ ನೀವು ರಾಯರ ಮಂತ್ರನ ಹೇಳ್ಕೊಂಡು ಹೇಳ್ಕೊಂಡು ನೀವು ಈ ವ್ರತನ ಮಾಡಬೇಕಾಗಿರುವಂಥದ್ದು. ಮೊದಲಿಗೆ ಒಂದು ಬಟ್ಟೆನ ತಗೊಂಡು ಅದಕ್ಕೆ ಅರ್ಶಿನ ಹಚ್ಚಿ ಒಂದು ತಟ್ಟೆಲಿ ಇಟ್ಬಿಟ್ಟು ನೀವು ಅದಕ್ಕೆ 21 ರೂಪಾಯಿನ ಹಾಕಬೇಕು. 21 ರೂಪಾಯಿನ ಹಾಕ್ಬಿಟ್ಟು ನೀವು ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಗಂಧ, ಒಂದು ದಳ ತುಳಸಿನ ಇಟ್ಬಿಟ್ಟು ಅದನ್ನ ರಾಯರ ಮುಂದೆ ಇಡಿ. ರಾಯರ ಮುಂದೆ ಇಟ್ಬಿಟ್ಟು ನೆಕ್ಸ್ಟು ರಾಯರಿಗೆ ಗಂಧನ ಹಚ್ಚಿ ರಾಯರಿಗೆ ಹೂವಿನ ಅಲಂಕಾರ ಮತ್ತು ತುಳಸಿನ ಹಾಕಿ ಇಟ್ಬಿಟ್ಟು ಆ ನಂತರ ರಾಯರಿಗೆ ತುಪ್ಪದ ದೀಪನ ಹಚ್ಚಿ, ತುಪ್ಪದ ದೀಪ ಹಚ್ಚಿದ್ಮೇಲೆ ಹಣ್ಣು ಕಾಯಿ ಯಾವ ರೀತಿ ನೀವು ಇಡ್ತೀರೋ ಆ ಥರ ಇಟ್ಬಿಟ್ಟು ನೀವು ನೈವೇದ್ಯಕ್ಕೆ ಏನು ಮಾಡ್ಬೋದು ಅಂದರೆ ಪಾಯಸ ಮಾಡ್ಬೋದು, ಕಲ್ಸಕ್ಕರೆ ಮಾಡ್ಬೋದು, ಹಾಲು, ಡ್ರೈ ಫ್ರೂಟ್ಸು ಅಥವಾ ಬಾಳೆಹಣ್ಣು ಇಲ್ಲ ಸಿಹಿ ಅವಲಕ್ಕಿ. ಬೇಕಾದ್ರೆ ನೀವು 5ನೇ ವಾರಕ್ಕೆ ರಾಯರಿಗೆ ಪ್ರಿಯವಾದ ಆಯಗ್ರೀವ ರಸಾಯನನ ಮಾಡಿ ಇಡ್ಬೋದು. 5ನೇ ವಾರಕ್ಕಾದ್ರು ಮಾಡಿಲ್ಲ ಅಂದರೆ ಲಾಸ್ಟ್ ವಾರ ಕಂಪ್ಲೀಟ್ ಆಗುತ್ತಲ್ಲ ಆವಾಗಲಾರು ಮಾಡಿ. ಇಲ್ಲ ನಿಮ್ಗೆ ಅದು ಯಾವುದು ಸಾಧ್ಯ ಆಗಿಲ್ಲ, ಎಲ್ಲನೂ ರೆಡಿ ಮಾಡ್ಕೊಳ್ಳೋಷ್ಟರಲ್ಲೇ ಟೈಮ್ ಹೋಗ್ಬಿಡ್ತು ಅನ್ನೋದಾದರೆ ಒಂದು ಲೋಟ ಹಾಲನ್ನ ಇಟ್ಬಿಟ್ಟು ನೀವು ರಾಯರನ್ನ ಪೂಜೆನ ಕಂಪ್ಲೀಟ್ ಮಾಡ್ಬೋದು, ತೊಂದರೆ ಇಲ್ಲ. ಮತ್ತು ರಾಯರು ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಮೊದಲಿಗೆ ರಾಯರಿಗೆ ತುಪ್ಪ ದೀಪನ ಹಚ್ಬಿಟ್ಟು ರಾಯರಿಗೆ ಪೂಜೆನ ಮಾಡಿ. ಅದು ಹೇಳಿದ್ನಲ್ಲ ಬಟ್ಟೆಲಿ ಇಟ್ಟಿರೋವಂಥ ಮುಡುಪುನೂ ಕೂಡ ರಾಯರ ಮುಂದೆನೇ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿ. ಪೂಜೆ ಎಲ್ಲ ಆದಮೇಲೆ ನೀವು ಕೈಗೆ ಸ್ವಲ್ಪ ಅಕ್ಷತೆ, ಒಂದೆರಡು ದಳ ತುಳಸಿನ ತೊಗೊಂಡ್ಬಿಟ್ಟು, ನೀವು ತುಳಸಿ ಇರಲೇಬೇಕು, ಅಕಸ್ಮಾತ್ ನಿಮ್ಗೇನಾದ್ರು ಮಿಸ್ ಆಯಿತು ಯಾವಾಗಲಾದ್ರು ಅಂದರೆ ಸೇವಂತಿಗೆ ಹೂವನ್ನ ಯೂಸ್ ಮಾಡ್ಕೋಬೋದು. ಸೇವಂತಿಗೆನ ಇಟ್ಕೊಂಡು ನೀವು ಕಣ್ಣು ಮುಚ್ಕೊಂಡು ನೀವಿಬ್ಬರೂ ಕೂಡ ಕೇಳ್ಕೋಬೇಕು, ಗಂಡ ಹೆಂಡ್ತಿರಿಬ್ರೂ ಕೂಡ ನಮ್ಗೆ ಈ ಥರ ಸಂತಾನ ಬಗ್ಗೆ ಬೇಕಪ್ಪ, ನಿಮ್ಮ ಕಷ್ಟ ಏನಿದೆ ಅದನ್ನ rayara ಹತ್ರ ಹೇಳ್ಕೊಂಡು ನನಗೆ ಇದು ಆದಷ್ಟು ಬೇಗ ನೆರವೇರಿಸು ತಂದೆ, ನಿಮ್ಮನ್ನ ನಂಬಿ ನಾವು ವ್ರತನ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ನೀವು rayara ಮೇಲೆ ಮತ್ತು ಮುಡುಪು ಮೇಲೆ ನೀವು ಹಾಕಬೇಕು. ಆ rayara ಮಂತ್ರನ ಹೇಳ್ಕೊಂಡು ನೀವು 11 ಪ್ರದಕ್ಷಿಣೆನ ಬರಬೇಕು. 11 ಪ್ರದಕ್ಷಿಣೆ ಬಂದಾದಮೇಲೆ ರಾಯರಿಗೆ ಮತ್ತೆ ಅಕ್ಷತೆನ ಹಾಕ್ಬಿಟ್ಟು ನಾವು ಇಬ್ಬರೂ ಕೂಡ ನಮಸ್ಕಾರನ ಮಾಡಿಬಿಟ್ಟು ನಂತರ ಮುಡುಪನ್ನ ಎತ್ಕೊಂಡು ಬಟ್ಟೆನ 3 ಗಂಟನ್ನ ಹಾಕ್ಬಿಟ್ಟು ಆ ಗಂಟಕ್ಕೂ ಕೂಡ ನೀವು ಗಂಧನ ಹಚ್ಬಿಟ್ಟು ಒಂದು ದಳ ತುಳಸಿನ ಇಟ್ಬಿಟ್ಟು ನೀವು ಅಲ್ಲಿ rayara ಮುಂದೆನೇ ಇಟ್ಬಿಡಿ. ಅವತ್ತೊಂದು ದಿವಸ ನೀವೇನಾದರೂ ದೇವ್ರ ಮನೆ ಇಲ್ಲ, ನಾವೇನಾದ್ರು ಕೆಳಗಡೆ ಇಟ್ಕೊಂಡು ಬೇರೆ ಜಾಗದಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ, ನಾವು ಕೆಲ್ಸಕ್ಕೆ ಹೋಗಬೇಕು, ಇಲ್ಲ ಮಕ್ಕಳಿದ್ದಾರೆ ನಮ್ಮ ಮನೇಲಿ ಫೋಟೋ ಗಿಟೋ ಬೀಳಿಸ್ಬಿಡ್ತಾರೆ ಅನ್ನೋ ಭಯ ಇರೋರಾದರೆ ನೀವು ಪೂಜೆ ಎಲ್ಲ ಮುಗ್ದು ಅದು ತುಪ್ಪ ದೀಪ ಎಲ್ಲ ನೀಟಾಗಿ ಹುರಿದೋದ್ಮೇಲೆ ನೀವು ಎಲ್ಲಿ rayara ಫೋಟೋ ಇಟ್ಟಿರ್ತೀರೋ ಅಲ್ಲೇ ಇಟ್ಬಿಟ್ಟು ನೀವು ಅದನ್ನು ಮುಡುಪಿರುತ್ತಲ್ಲ, ಆ ಮುಡುಪನ್ನ ನೀವು ಬೇಕಾದ್ರೆ ದೇವ್ರ ಮನೇಲಿ ಇಟ್ಕೋಬೋದು, ತೊಂದರೆ ಇಲ್ಲ. 9 ವಾರಗಳ ಕಾಲ ಇದನ್ನ ಯಾವುದೇ ರೀತಿ ಬಿಚ್ಚೋದಾಗಿರ್ಬೋದು, ತೆಗಿಯೋದಾಗಿರ್ಬೋದು ಅದನ್ನ ಮಾಡೋದಕ್ಕೆ ಹೋಗ್ಬಿಡಿ. 9 ವಾರ ಕಂಪ್ಲೀಟ್ ಆದಮೇಲೆ ಅದು ಕಟ್ಟಿರೋ ಅಂಥ ಮುಡುಪನ್ನ ಬಿಚ್ಬಿಟ್ಟು ನೀವು mantralayakಕೆ ಸಾಧ್ಯ ಆದರೆ ಹೋಗ್ಬಿಟ್ಟು ಅಲ್ಲಿರುವಂಥ ಉಂಡಿಗೆ ಹಾಕ್ಬೋದು, ಇಲ್ಲಾಂದರೆ ತಿರುಪತಿಗೆ ಹೋಗಿ ಕೂಡ ಹಾಕ್ಬೋದು. ಇದಕ್ಕೆ ನಿಮಗೆ 1 ಇಯರ್ ಟೈಮ್ ಇರುತ್ತೆ ಆ ಥರ ಹಾಕೋದಕ್ಕೆ, ಅದು ನಿಮ್ಮ ಅನುಕೂಲ. ನಿಮಗೆ 9 ವಾರ ಕಂಪ್ಲೀಟ್ ಆಗಿದ ತಕ್ಷಣ ಹೋಗ್ಬೋದು, ಇಲ್ಲಾಂದರೆ ಒಂದು ವರ್ಷದೊಳಗಡೆ ನೀವು ಹೋಗ್ಬಿಟ್ಟು ಬರ್ಬೋದು. ನಿಮ್ಗೆ ಯಾವಾಗ ಸಾಧ್ಯ ಆಗುತ್ತೆ ಆವಾಗ ಹೋಗ್ಬಿಟ್ಟು ಬನ್ನಿ, ತೊಂದರೆ ಇಲ್ಲ. ಇನ್ನು ನೀವು ಉಪವಾಸ ಯಾವ ರೀತಿ ಮಾಡಬೇಕು ಅಂದರೆ, ಬೆಳಿಗ್ಗೆ ಆವಾಗಲೇ ಹೇಳ್ದಂಗೆ 5:30ಗೆ ನೀವು ಪೂಜೆನ ಮುಗಿಸಿದಾದ್ಮೇಲೆ ಬೆಳಗಿನ ತಿಂಡಿನ ನೀವು ತಿನ್ನೋ ಹಾಗಿಲ್ಲ. ಮತ್ತು ಆವತ್ತಿನ ದಿವಸ ನೀವು ಗಂಡ ಹೆಂಡ್ತಿರಿಬ್ರು ಸಾಧ್ಯ ಆಗುತ್ತೆ ಅಂದರೆ ಇಬ್ಬರೂ ಫಾಲೋ ಮಾಡಿ, ಇಲ್ಲ ಅಂದರೆ ಹೆಂಡ್ತಿ ಒಬ್ಬರು ಫಾಲೋ ಮಾಡಿ ನಡೆಯುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅವತ್ತಿನ ದಿವಸ ಅನ್ನ ಊಟನ ನೀವು ಮಾಡೋ ಹಾಗಿಲ್ಲ. ಹಣ್ಣುಗಳ್ನ ತಗೋಬೋದು ಮತ್ತು ಹಾಲನ್ನ ತಗೋಬೋದು. ಮಧ್ಯಾಹ್ನದ ಹೊತ್ತು ನೀವು ಯಾವುದಾದ್ರೂ ಅನ್ನ ಇಲ್ಲದೆ ಇರೋ ಐಟಮ್ನ ನೀವು ತಿನ್ಬೋದು ಮಧ್ಯಾಹ್ನದ ಹೊತ್ತು ಮಾತ್ರ. ರಾತ್ರಿ ಹಣ್ಣು ಹಾಲನ್ನ ತಿನ್ಕೊಂಡು ನೀವು ಬೇಕಾದ್ರೆ ಮಲ್ಕೋಬೋದು. ಬೆಳಗಿನ ಟೈಮು ನಿಮ್ಗೆ ಆಗುತ್ತೆ ಅಂದರೆ ಬೆಳಗಿನ ತಿಂಡಿನ ಸ್ಕಿಪ್ ಮಾಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಇದರಿಂದ ಮಾಡೋದ್ರಿಂದ. ಮತ್ತು ಇವಾಗ rayara ಮುಂದೆ ನೀವು ಯಾವುದೇ ನೈವೇದ್ಯನ ಇಟ್ಟಿದ್ದು 15 ನಿಮಿಷ ಆದಮೇಲೆ ನೀವು 15 ನಿಮಿಷ ಬಿಟ್ಬಿಟ್ಟು ರಾಯರೇ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ನೀವು ಗಂಡ ಹೆಂಡ್ತಿರಿಬ್ರು ಕೂಡ ಅದನ್ನ ತಿನ್ನಬೇಕು. ಇಲ್ಲ ನಿಮ್ಮ ಯಜಮಾನ್ರೆಲ್ಲರೂ ಹೊರಗಡೆ ಹೋಗಿದ್ದಾರೆ ಅಂದರೆ ಅವ್ರು ಬಂದಮೇಲೆ ನೀವು ಅದನ್ನ ಕೊಡಿ. ಅವತ್ತೊಂದು ದಿವಸ ಆದಷ್ಟು ಒಳ್ಳೆ ಮಾತುಗಳನ್ನ ಆಡಿ, ಮನೇಲಿ ಕೆಟ್ಟ ವಿಚಾರಗಳನ್ನ ಕೇಳಿಸ್ಕೊಳ್ಳೋದಾಗಲಿ ನಿಮ್ಮ ಬಾಯಿಂದ ಬರೋದಾಗಲಿ ಆ ಥರ ಮಾಡೋದಕ್ಕೆ ಹೋಗ್ಬಿಡಿ. ಆದಷ್ಟು rayara ಗುಂಗಲೇ ಇರಿ ಅಂತಲೇ ಹೇಳ್ತೀನಿ. rayara ನಾಮಸ್ಮರಣೆನ ಮಾಡ್ತಾಯಿರಿ, rayara ಬಗ್ಗೆನೇ ಮಾತಾಡ್ತಾಯಿರಿ, rayara ಮಂತ್ರನ ಪಠನೆ ಮಾಡ್ತಾಯಿರಿ. ನೀವು ಎಲ್ಲರೂ ಹೋಗಿ ಕೆಲ್ಸಕ್ಕಾರು ಹೋಗಿ, ಆಮೇಲೆ ನಿಮ್ಮದು ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ನಿಮಗೆ ಬೆಳಗ್ಗೆ ಸಾಧ್ಯ ಆಗುತ್ತೆ ಅಂದರೆ 108 ಸಾರಿ rayara ಮಂತ್ರನ ಓಂ ಶ್ರೀ ಗುರು Raghavendraಯ ನಮಃ ಅನ್ನೋ ಮಂತ್ರನ ಪಠನೆ ಮಾಡಿ. ಇಲ್ಲ ನಿಮ್ಗೆ ಸಾಧ್ಯ ಆಗಿಲ್ಲ ಅಂದರೆ ಬೇಕಾದ್ರೆ ಸಂಜೆ ಬನ್ನಿ, ಮತ್ತೆ ರಾಯರಿಗೆ ದೀಪನೋ ಅಥವಾ ಎರಡು ಉದುದ ಕಡ್ಡಿನ ಹಚ್ಬಿಟ್ಟು ನೀವು ಬೇಕಾದ್ರೆ ಅದನ್ನ ರಾಯರು ಮಂತ್ರನ ಬರೀರಿ 108 ಸರಿ. ಇಲ್ಲ ಪಠನೆ ಮಾಡ್ತೀನಿ ಅಂದರೆ 108 ಸರಿ ಮಾಡ್ಬೋದು. ಬೇಕಾದ್ರೆ ನಿಮ್ಗೆ ಸಾಧ್ಯ ಆಗುತ್ತೆ ಎರಡು ಟೈಮು ಅಂದರೆ ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ನೀವು ಇದನ್ನ ಮಾಡ್ಬೋದು. ಇದರಿಂದ ನೀವು ಅಂದ್ಕೊಂಡಿರೋವಂಥ ಕೆಲಸ ಎಲ್ಲ ನೆರವೇರುತ್ತೆ. ಮತ್ತು ಇದ್ರ ಜೊತೆಗೆ ರಾಯರು mantra ಹೇಳೋ ಜೊತೆಗೆ ಕೃಷ್ಣನ ಮಂತ್ರನೂ ಕೂಡ ನೀವು ಜಪನ ಮಾಡಬೇಕು. ಅದು ಎಷ್ಟು ಸರಿ ಅಂದರೆ 51 ಸಾರಿ ಜಪನ ಮಾಡಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಾಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅನ್ನೋ ಮಂತ್ರನೂ ಕೂಡ ಹೇಳ್ಬೇಕು. ಮೊದಲಿಗೆ ರಾಯರ ಮಂತ್ರನ ಹೇಳಿ ನಂತರ ಕೃಷ್ಣನ ಮಂತ್ರನ 51 ಬಾರಿ ಪಠಣೆ ಮಾಡಿದ್ರೆ ಸಾಕು. ಯಾವ್ದಾದ್ರು ಒಂದು ಟೈಮ್ ಮಾಡಿ ತೊಂದರೆ ಇಲ್ಲ. ಆಗುತ್ತೆ ಅಂದರೆ ಎರಡು ಟೈಮ್ ಮಾಡ್ತೀನಿ ಅಂದರೆ ಮಾಡಿ, ಅದು ನಿಮಗೆ ಬಿಟ್ಟಿರುವಂಥದ್ದು. ಇದಿಷ್ಟು ಕೆಲಸನ ನೀವು ಫಾಲೋ ಮಾಡಿದ್ದೇ ಆದರೆ ನಿಮಗೊಂದು ಒಳ್ಳೆ ರಿಸಲ್ಟು ಮುಂದಿನ ದಿನಗಳಲ್ಲಿ ಕೊಟ್ಟೇ ಕೊಡ್ತಾನೆ ಆ ದೇವರು ಅಂತಲೇ ಹೇಳ್ಬೋದು. ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಎಲ್ಲನೂ ಕೂಡ ರಾಯರಿಗೆ ತಲುಪಲಿ ಮತ್ತು ರಾಯರು ನಿಮ್ಗೆ ಏನು ಬೇಕು ಅದನ್ನ ಕರುಣಿಸ್ಲಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಂಡಿಲ್ಲ ಅವ್ರು ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.